Hi hello welcome back Pushpa mini log. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಮಾರ್ಕೆಟಿಗೆ ಹೋಗಿದ್ದೀವಿ. ತರಕಾರಿ ಸೊಪ್ಪೆಲ್ಲ ಖಾಲಿಯಾಗಿತ್ತು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ರಜೆ ಇತ್ತು. ಮಾರ್ಕೆಟಿಗೆ ಹೋಗಿದ್ವಿ. ಮಾರ್ಕೆಟಿಗೆ ಹೋಗಿ ತರಕಾರಿ ಸೊಪ್ಪೆಲ್ಲ ತೊಗೊಂಡು ಹೊರಟ್ವಿ. ಅಷ್ಟೊತ್ತಿಗೆ ಜೋರು ಮಳೆ ಬಂತು. ಮಳೆ ಕಮ್ಮಿ ಆಗೋವರೆಗೂ ಅಲ್ಲೇ ವೆಯ್ಟ್ ಮಾಡಿ ಮನೆಗೆ ಬರೋ ಅಷ್ಟರಲ್ಲಿ ಎಂಟೂವರೆ ಆಗಿತ್ತು. ಹಾಗೆ ನನ್ನ ಮಗನಿಗೆ ವ್ಯಾ ಸ್ಕೂಲ್ ವ್ಯಾನ್ ಬರೋದು ಎಂಟು ಮುಕ್ಕಾಲಿಗೆ. ಹಾಗಾಗಿ ತಿಂಡಿ ಮಾಡಿ ಅವನಿಗೆ ತಿನ್ನಿಸಿ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ ಬರುವಾಗ ಹೋಟ್ಲಿಂದನೇ ಇಡ್ಲಿನ ತೊಗೊಬಂದಿದ್ದೆ. ಹಾಗೆ ಅವನಿಗೆ ಬೆಳಗ್ಗೆ ಟಿಫನ್ನು ಕೂಡ ಇಡ್ಲಿನೇ ತಿನ್ನಿಸಿ ಮಧ್ಯಾಹ್ನಕ್ಕೂ ಇಡ್ಲಿನೇ ಹಾಕ್ಕೊಟ್ಟು ಅವನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ನಾನು ಮತ್ತು ನಮ್ಮ ಮನೆಯವ್ರಿಗೂ ಈ ಕಡೆ ತಿಂಡಿನ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಸೊಪ್ಪು ತರಕಾರಿ ಎಲ್ಲ ಹಾಕಿ ರಾಗಿ ರೊಟ್ಟಿನ ಮಾಡ್ಕೊಂಡಿದ್ದೆ. ಸೊಪ್ಪು ತರಕಾರಿ ಎಲ್ಲ ಹಾಕಿ ರಾಗಿ ರೊಟ್ಟಿನ ಮಾಡಿಕೊಂಡ್ರೆ ನಮಗೆ ತುಂಬ ಇಷ್ಟ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಗೆ ಇದಕ್ಕೆ ಸ್ವಲ್ಪ ಟೊಮೊಟೊ ಚಟ್ನಿ ಕೂಡ ಮಾಡ್ಕೊಂಡಿದ್ವಿ. ತಿಂಡಿನ ಮುಗಿಸ್ಕೊಂಡ್ವಿ. ಇರೋ ತರಕಾರಿನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಮೊದಲು ಈ ಥರ ಒಂದು ಬಟ್ಟೆನ ಹಾಸಿಬಿಟ್ಟು ಅದ್ರ ಮೇಲೆ ತಂದಿರೋಂಥ ತರಕಾರಿನೆಲ್ಲ ತೊಳೆದು ಇಡ್ತೀನಿ. ತುಂಬಾ ಗಲೀಜಾಗಿರುತ್ತೆ, ಹಾಗೆಯೇ ಫ್ರಿಜ್ಜಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಇವತ್ತಂತೂ ತುಂಬಾ ತರಕಾರಿ ಎಲ್ಲ ಗಲೀಜಾಗಿತ್ತು, ಏಕೆಂದರೆ ಮಳೆಗಾಲ ಅಲ್ವಾ ಇವಾಗ. ಹಾಗಾಗಿ ಸೊಪ್ಪು ಕೂಡ ಹಾಗೆ ಕ್ಲೀನ್ ಮಾಡಿ ಇಟ್ಕೋತೀನಿ ನೋಡಿ. ಅಷ್ಟರಲ್ಲಿ ಇವಾಗ ನಮ್ಮ ಮನೆಯವರು ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಊರಿಗೆ ಹೋಗಿ ಶುಂಠಿಗೆ ಔಷಧಿ ಹೊಡೆದ್ಬಿಟ್ಟು ಬಂದುಬಿಡೋಣ ಬಾ ಅಂತ ಹೇಳಿ ಅಂದರು. ಹಾಗೆ ಇಬ್ಬರೂ ಊರಿಗೆ ಬಂದ್ವಿ. ಊರಿಗೆ ಬರೋ ಅಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು. ಹನ್ನೊಂದು ಗಂಟೆಗೇ ಲಾಸ್ಟ್ ಕರೆಂಟು ಊರ ಕಡೆ ಬೋರ್ ಬೋರ್ ಲೈನ್ದು. ಹಾಗಾಗಿ ಕರೆಂಟ್ ಇರಲಿಲ್ವಲ್ಲ, ಹಾಗಾಗಿ ಬೋರ್ವೆಲ್ಲಿಂದನೇ ನೀರನ್ನ ತೊಗೊಬಂದ್ವಿ. ಹಾಗೆ ತಂದಿರೋಂಥ ಔಷಧಿನೆಲ್ಲ ಒಂದು ಬಕೆಟ್ಗೆ ಫಸ್ಟು ಮಿಕ್ಸ್ ಮಾಡ್ಕೋತೀವಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅದಾದ ನಂತರ ಇಲ್ಲಿ ಫ್ರೈ ಮಾಡ್ತಿದ್ದಾರೆ ನಮ್ಮ ಮನೆಯವರು. ಹಾಗೆ ತಂದಿರೋ ನೀರಷ್ಟು ಖಾಲಿ ಆಯಿತು. ನಾನು ಮತ್ತೆ ಇನ್ನೂ ಒಂದು ಐದಾರು ಬಿನ್ಗೆ ಎಷ್ಟು ನೀರು ಬೇಕು ನಾನು ತರೋದಕ್ಕೆ ಅಂತ ಬೋರ್ವೆಲ್ ಹತ್ರ ಹೋಗ್ತಾಯಿದ್ದೀನಿ. ಹಾಗೆ ಬೋರ್ವೆಲ್ ಏನು ತುಂಬ ದೂರ ಇಲ್ಲ, ನಮ್ಮ ಹೊಲದಕ್ಕೆ ಸ್ವಲ್ಪನೇ ಹತ್ರನೇ ಇರೋದು. ಹಾಗೆ ಇಲ್ಲಿ ಔಷಧಿ ನೀರು ತಂದು ಆಯಿತು. ಹಾಗೆ ನಮ್ಮ ಮನೆಯವ್ರದ್ದು ಔಷಧಿ ಹೊಡೆದು ಕೂಡ ಆಯಿತು. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ನೋಡಿ ಇಲ್ಲಿ ತಗರಿ ಗಿಡ ಎಷ್ಟು ದೊಡ್ಡದಾಗಿದೆ, ನನ್ನಷ್ಟುದನ್ನೇ ಇದೆ. ಪಕ್ಕದಲ್ಲಿ ಸೋರೆ ಗಿಡ ಕೂಡ ಇದೆ.
ಇದಕ್ಕೂ ಮುಂಚೆನೇ ನಾವು ಫ್ರೈ ಮಾಡಬೇಕಿತ್ತು, ಮಳೆ ಬಂದಿದ್ದ ಕಾರಣದಿಂದ ಮಳೆ ಬಿಟ್ಟೇ ಇಲ್ಲ, ಹಾಗಾಗಿ ಫ್ರೈ ಮಾಡೋಕ್ಕಾಗಲಿಲ್ಲ. ಮಳೆಯಲ್ಲೇ ಜಾಸ್ತಿ ಶುಂಠಿಗೆ ಕಾಯಿಲೆ ಬರೋದು. ನೋಡಿ, ಅಲ್ಲಿ ಯೆಲ್ಲೋ ಕಲರ್ ಕಾಣಿಸ್ತಿದೆಯಲ್ಲ, ಅದು ಸ್ವಲ್ಪ ಕಾಯಿಲೆ ಬಂದ್ಬಿಟ್ಟಿದೆ. ಒಂದು ಮೂರು ನಾಲ್ಕು ಗೆಡ್ಡೆಗೆ ಕಾಯಿಲೆ ಬಂದಿದೆ. ಹಾಗಾಗಿ ಮಳೆ ಬಂದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಔಷಧಿನ ಫ್ರೈ ಮಾಡ್ತಾಯಿದ್ದೀವಿ ಶುಂಠಿಗೆ. ಇನ್ನೇನು ಶುಂಠಿಗೆ ಔಷಧಿ ಫ್ರೈ ಮಾಡಿ ಮುಗೀತು. ಇನ್ನು ಮನೆಗೆ ಹೊರಟ್ವಿ. ಮನೆಗೆ ಹೋಗುವಾಗ ಹಾಗೆ ಸ್ವಲ್ಪ ಅಂಗಡಿ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು, ಮನೆಗೆ ತೊಗೊಂಡು ಬಂದ್ವಿ. ಇವಾಗ ಇದನ್ನು ಕೂಡ ಎಲ್ಲನೂ ಎತ್ತಿಟ್ಕೋಬೇಕು, ಎತ್ತಿಟ್ಕೋತೀನಿ. ಇದಾಗಿತ್ತು ಇವತ್ತಿನ ನನ್ನ ಮಿನಿ ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.